ಹಾಯ್ ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ. Naturespirit nine at Kannada tarot card ರೀಡಿಂಗಿಗೆ welcome. ಇವತ್ತು ನಾನು ತಗೋತಾ ಇರುವಂತಹ ರೀಡಿಂಗ್ ಯಾವುದಪ್ಪ ಅಂದರೆ, ನೀವು ಆಲ್ರೆಡಿ ಥಂಬ್ನೈಲಲ್ಲಿ ನೋಡಿರ್ತೀರ, ಹೌದಲ್ವಾ? ಇದ್ದಕ್ಕಿದ್ದ ಹಾಗೆ ನಿಮ್ಮ ಪ್ರೀತಿಯ ವ್ಯಕ್ತಿ ನಿಮ್ಮಿಂದ ದೂರ ಇರಲು ಕಾರಣವೇನು ಅನ್ನುವಂತಹ ಒಂದು ಕಾನ್ಸೆಪ್ಟಿನ ಬಗ್ಗೆ ರೀಡಿಂಗನ್ನು ಮಾಡ್ತಾ ಇದ್ದೀನಿ. ಓಕೆ, ಸೊ ಯಾತಕ್ಕೋಸ್ಕರ ಈ ಕಾನ್ಸೆಪ್ಟಿನ ರೀಡಿಂಗನ್ನು ಮಾಡ್ತಾ ಇದ್ದೀನಿ ಅನ್ನೋದಾದರೆ, gender is not a matter. ಅದು ಮೇಲ್ ಇರ್ಬೋದು ಅಥವಾ ಫೀಮೇಲ್ ಇರ್ಬೋದು. ಇದ್ದಕ್ಕಿದ್ದ ಹಾಗೆ ಪ್ರೀತಿಯಲ್ಲಿ ನಾನು ಯಾಕೆ ನಿನ್ನನ್ನು ಅವಾಯ್ಡ್ ಮಾಡ್ತಾ ಇದ್ದೀನಿ ಅನ್ನುವಂತಹ ವಿಚಾರಗಳ ಮಾಹಿತಿಗಳನ್ನೇ ಹೇಳ್ದಿರಾ ಅಥವಾ ಕಾನ್ವರ್ಸೇಷನ್ಸ್ ಮಾಡ್ದಿರಾ ನಿಮ್ಮನ್ನು ತುಂಬ ಅವಾಯ್ಡ್ ಮಾಡ್ತಾ ಇರ್ತಾರೆ ಮತ್ತು ನಿಮ್ಮಿಂದ ಬಹಳ ದೂರ ಇರುವಂತಹ ಪ್ರಯತ್ನವನ್ನು ಮಾಡ್ತಾ ಇರ್ತಾರೆ. ಸೊ ಆಗ ನಿಮಗೆ ಏನನ್ಸುತ್ತೆ, ಯಾಕೆ ನಾನು ಫೋನ್ ಮಾಡ್ತಾ ಇದ್ದೀನಿ, ಫೋನ್ ರಿಸೀವ್ ಮಾಡ್ತಾ ಇಲ್ಲ, ಮೆಸೇಜ್ ಮಾಡ್ತಾ ಇದ್ದೀನಿ, ರಿಪ್ಲೈ ಮಾಡ್ತಾ ಇಲ್ಲ. ಕೆಲವೊಬ್ಬರಿಗಂತೂ ಬ್ಲಾಕ್ ಲಿಸ್ಟಿನಲ್ಲಿ ಇರ್ತೀರಾ, ಕೆಲವೊಬ್ಬರಿಗಂತೂ ನೋಡ್ತಾರೆ ಆದರೆ ಮಾತಾಡ್ಸದೆ ಹಾಗೆ ನೋಡದೆ ಇರೋ ಥರ ಹೋಗ್ಬಿಡ್ತಾರೆ. ಇದೆಲ್ಲ ಒಂದು ರೀತಿಯಲ್ಲಿ ಯಾಕೆ ಅನ್ನುವಂಥ ಒಂದು ಬಿಗ್ ಕ್ವಶನ್ ಮಾರ್ಕ್ ನಮ್ಮಲ್ಲಿ ಹುಟ್ಕೊಳ್ಳುವಂತಹದ್ದು, ಹೌದಲ್ವಾ? ಈ ತರಹ ಯೂನಿವರ್ಸಿನಲ್ಲಿ ಹಲವಾರು ಜನರಿಗೆ ಇಂತಹ ಒಂದು ಸಮಸ್ಯೆಗಳು ಇರತ್ತೆ. ಈ ಸಮಸ್ಯೆಗಳಿಗೆ ಏನು ಪರಿಹಾರ ಅಥವಾ ನಾನು ಹೇಗೆ ಉತ್ತರವನ್ನು ತಿಳ್ಕೊಳ್ಳುವಂತಹದ್ದು, ಈ ಪ್ರೀತಿಯಲ್ಲಿ ಏನು ನಡೀತಾ ಇದೆ, ಯಾಕೆ ನನ್ನನ್ನು ಅವಾಯ್ಡ್ ಮಾಡ್ತಾ ಇದ್ದಾರೆ ಅನ್ನುವಂತಹ ಹಲವಾರು ಪ್ರಶ್ನೆಗಳು ನಿಮ್ಮಲ್ಲಿ ಇದ್ದರೆ ಅಂತಹವರಿಗೆ ಖಂಡಿತವಾಗಿಯೂ ಈ ರೀಡಿಂಗ್ ಉಪಯೋಗ ಆಗತ್ತೆ. ಆದರೆ ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರೋದ್ರಿಂದ ನಿಮಗೆ ರೆಸೊನೇಟ್ ಆದರೆ ಮಾತ್ರ ತಗೊಳ್ಳಿ. ಹಾಗೇನೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್ ಅದು ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರುತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸಪ್ ಮೆಸೇಜನ್ನು ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ಗಳನ್ನು ನೀವು ತಗೋಬಹುದು. ಓಕೆ, ಸೊ ರೀಡಿಂಗನ್ನು ಶುರು ಮಾಡೋಣ. ಓಕೆ, let start. ರೀಡಿಂಗನ್ನು ತಗೊಳ್ಳೋದಕ್ಕೆ ಮುಂಚಿತವಾಗಿ ಪ್ಲೀಸ್ ಸೆಲೆಕ್ಟ್ your option. ನಿಮ್ಮ ಆಪ್ಷನ್ಗಳನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಆಲ್ರೆಡಿ ಥಂಬ್ನೈಲಲ್ಲೂ ಕೂಡ ಆಪ್ಷನ್ ಇತ್ತು, ಈಗಲೂ ಕೂಡ ನೀವು ವಿಡಿಯೋನ ನೋಡುವಾಗ ಅದೇ ಆಪ್ಷನ್ಸ್ ಕೂಡ ಬರ್ತಾ ಇದೆ, ಹೌದಲ್ವಾ? ಕುಕುಂಬರನ್ನು ಸೆಲೆಕ್ಟ್ ಮಾಡ್ಕೊಂಡ್ರೆ pile number one, sweet corn ಅನ್ನು ಸೆಲೆಕ್ಟ್ ಮಾಡ್ಕೊಂಡ್ರೆ ಪೈಲ್ ನಂಬರ್ ಟೂ ಆಗಿರುತ್ತೆ. ಆಯ್ಕೆಯನ್ನ ಮಾಡ್ಕೊಳ್ಳುವಾಗ ಬಹಳ ಕಾನ್ಸಂಟ್ರೇಷನ್ ಇಂದ ಆಯ್ಕೆಯನ್ನ ಮಾಡ್ಕೊಳ್ಳಿ. ಈ ಎರಡು ಆಪ್ಷನ್ನಲ್ಲಿ ನಿಮಗೆ ಯಾವುದು ತುಂಬಾ ಅಟ್ರಾಕ್ಟ್ ಆಗುತ್ತೋ ಆ ಆಪ್ಷನ್ ಅನ್ನ ಸೆಲೆಕ್ಟ್ ಮಾಡ್ಕೊಳ್ಳೋದ್ರ ಮೂಲಕ ಪ್ರೀತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇದ್ದಕ್ಕಿದ್ದ ಹಾಗೆ ನಿಮ್ಮಿಂದ ದೂರ ಹೋಗೋದಕ್ಕೆ ಕಾರಣ ಏನು, ಅನ್ನುವಂತಹ ಮಾಹಿತಿಯನ್ನ ಖಂಡಿತವಾಗಿಯೂ ನೀವು ತಗೋಬಹುದು. ಓಕೆ, ಹಾಗೇನೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲೇ ಪ್ರತಿ ಪೈಲ್ನ Timings ಅನ್ನ ಕ್ಲಿಯರ್ ಆಗಿ ಮೆನ್ಷನ್ ಮಾಡಿರ್ತೀನಿ. ನೀವು ಯಾವ ಪೈಲ್ನ ಸೆಲೆಕ್ಟ್ ಮಾಡ್ಕೊಂಡಿರ್ತೀರೋ ಆ ಪೈಲ್ನ Timings ಅನ್ನ ನೋಡಿ ಸ್ಕಿಪ್ ಆಗಿ ನಿಮ್ಮ ರೀಡಿಂಗ್ಸ್ಗಳನ್ನ ನೀವು ತಗೋಬಹುದು. ಓಕೆ, ರೀಡಿಂಗ್ ಅನ್ನು ಶುರು ಮಾಡೋಣ. Okay, let start. ಯಾರೆಲ್ಲ ಕುಕುಂಬರ್ ಅನ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದೀರೋ ಅವರಿಗೆ ಈ ರೀಡಿಂಗ್. ಯಾಕೆ ಇದ್ದಕ್ಕಿದ್ದಂತೆ ಪ್ರೀತಿಯ ವ್ಯಕ್ತಿ ನಿಮ್ಮಿಂದ ದೂರ ಹೋಗೋದಕ್ಕೆ ಕಾರಣ ಏನು ಅನ್ನುವಂತಹದ್ದಾದ್ರೆ, ಮೊದಲನೇ ಕಾರ್ಡಿನಲ್ಲಿ ನಿಮಗೆ ಸಿಕ್ಸ್ ಆಫ್ ವ್ಯಾಂಡ್ ರಿವರ್ಸ್ ಆಗಿ ಬರ್ತಾ ಇದೆ. ಅಂದ್ರೆ ಈ ಪ್ರೀತಿಯಲ್ಲಿ ನಾನು ಗೆಲ್ಲೋದಕ್ಕೆ ಸಾಧ್ಯ ಇಲ್ಲ ಅನ್ನುವಂತಹ ಒಂದು ವಿಚಾರ ಅವ್ರಿಗೆ ಗೊತ್ತಿರುವಂತಹದ್ದು. ಮತ್ತೆ ನೀವೇನು ಅವ್ರನ್ನ ಅಪ್ರಿಸಿಯೇಷನ್ ಅನ್ನುವಂತಹ ರೀತಿಯಲ್ಲಿ, ಓ ನೀವು ನನ್ನನ್ನು ತುಂಬ ಚೆನ್ನಾಗಿ ಪ್ರೀತಿ ಮಾಡ್ತಾ ಇದ್ದೀರಾ ಅನ್ನುವಂತಹ ಅಪ್ರಿಸಿಯೇಷನ್ಸ್ ಆಗಲಿ ಏನು ನಿಮ್ಮ ಕಡೆಯಿಂದ ಬರ್ತಾ ಇಲ್ಲ ಅನ್ನುವಂಥದ್ದು ಅವರ ಮನಸ್ಥಿತಿ ಇರುವಂಥದ್ದು. ಅದಕ್ಕೋಸ್ಕರವಾಗಿ ನಿಮ್ಮಿಂದ ಅವರು ದೂರ ಇರುವಂತಹ ಪ್ರಯತ್ನವನ್ನ ಮಾಡ್ತಾರೆ. ಯಾಕಂದ್ರೆ ಈ ಹಿಂದೆ ನೀವು ಪ್ರೀತಿಯ ವ್ಯಕ್ತಿಯನ್ನ ಬಹಳಷ್ಟು ಹೊಗಳ್ತಾ ಇದ್ರಿ, ನಿನ್ನಿಂದನೇ ಎಲ್ಲ ಅಂತ ಹೇಳ್ತಾ ಇದ್ರಿ, ನೀನಿದ್ರೇನೆ ನನ್ನ ಜೀವನ ಅಂತ ಹೇಳ್ತಾ ಇದ್ದಂತಹ ವ್ಯಕ್ತಿ ಈಗ ನಾನಿಲ್ಲದೆಯೂ ಇರಬಹುದು ಅನ್ನುವಂತಹ ಮನಸ್ಥಿತಿಯನ್ನ ಇಟ್ಕೊಂಡಿದ್ದಾರಲ್ಲ, ಅದಕ್ಕೋಸ್ಕರವಾಗಿಯೇ ನಾನು ಸ್ವಲ್ಪ ದೂರ ಇದ್ದೀನಿ ನಾನು ಅನ್ನುವಂತಹ ಮಾಹಿತಿಯನ್ನ ಕೊಡ್ತಾ ಇದ್ದಾರೆ. ಸೆಕೆಂಡ್ ಕಾರ್ಡಿನಲ್ಲಿ ನಿಮಗೆ ಬರ್ತಾ ಇರುವಂತಹದ್ದು ಏನಂದ್ರೆ ಏಸ್ ಆಫ್ ಸೋರ್ಡ್ಸ್ ಬರ್ತಾ ಇದೆ. ಹಲವಾರು ವಿಚಾರಗಳಲ್ಲಿ ತುಂಬಾ ಕ್ಲಿಯರ್ ಆಗಿ ಯೋಚನೆ ಮಾಡ್ತಾ ಇದ್ದಾರೆ. ಆ ಎಲ್ಲ ವಿಚಾರಗಳನ್ನ ಯೋಚನೆ ಮಾಡಿಯೇ ನನ್ನಿಂದ ದೂರ ಹೋಗಿರಬಹುದು ಅನ್ನುವಂತಹ ವಿಚಾರವೂ ಕೂಡ ನಿಮ್ಮ ಪರ್ಸನ್ಗೆ ಗೊತ್ತಾಗಿರತ್ತೆ. ಯಾಕೆಂದ್ರೆ ಎಲ್ಲೆಲ್ಲಿ ಅವರು ಸುಳ್ಳುಗಳನ್ನ ಹೇಳ್ತಾ ಇದ್ರು, ಎಲ್ಲೆಲ್ಲಿ ಹಲವಾರು ವಿಚಾರಗಳನ್ನ ಬಚ್ಚಿಡ್ತಾ ಇದ್ರು, ಆ ಎಲ್ಲ ಮಾಹಿತಿಗಳು ನಿಮ್ಗೆ ಗೊತ್ತಾಗ್ತಾ ಇರೋದ್ರಿಂದ ಅವರು ಓ ಎಲ್ಲವೂ ಗೊತ್ತಾಗ್ತಾ ಇದೆಯಲ್ಲ ಅನ್ನುವಂತಹ ಕಾರಣಗಳಿಗೋಸ್ಕರವಾಗಿ ನಿಮ್ಮಿಂದ ದೂರ ಇರುವಂತಹ ಪ್ರಯತ್ನವನ್ನ ಮಾಡ್ತಾ ಇರುವಂತಹದ್ದು. ಇನ್ನೊಂದೇನು ಅಂದ್ರೆ ನೆಕ್ಸ್ಟ್ ಕಾರ್ಡಿನಲ್ಲಿ ನೈನ್ ಆಫ್ ವ್ಯಾಂಟ್ ಬಂದಿದೆ. ಸ್ಟ್ರಗಲ್ಸ್, ತುಂಬಾ ಸ್ಟ್ರಗಲ್ಸ್ಗಳಿರುವಂತಹದ್ದು. ಸೆಕೆಂಡ್ ಟ್ರೈಗಳನ್ನ ಮಾಡಿದ್ರೂ ಕೂಡ ಕೆಲವೊಂದು ವಿಚಾರಗಳಲ್ಲಿ ತುಂಬಾ ನೋವುಗಳಾಗುವಂತಹ ಸಾಧ್ಯತೆಗಳಿರತ್ತೆ. ಯಾಕೆ ಅಂದರೆ ಹಲವಾರು ವಿಚಾರಗಳನ್ನು ಬಚ್ಚಿಟ್ಟಾಗ ನೀವು ಕ್ರಾಸ್ ಕ್ವಶನ್ಸನ್ನು ಮಾಡೋದಾಗ್ಲಿ ಅಥವಾ ನನಗೆ ಗೊತ್ತಿದೆ ಅನ್ನುವಂತಹ ರೀತಿಯಲ್ಲಿ ನಡ್ಕೊಳ್ಳೋದಾಗ್ಲಿ, ಇದೆಲ್ಲವೂ ಕೂಡ ಅವರಿಗೆ ಕೂಡ ಗೊತ್ತಾಗ್ತಾ ಇದೆ. ನೀವೇನೆಲ್ಲ ಸತ್ಯಗಳನ್ನು ತಿಳ್ಕೊತಾ ಇದ್ದೀರಾ ನನ್ನ ಬಗ್ಗೆ ಅನ್ನೋದ್ರ ಬಗ್ಗೆ ನಿಮ್ಮ ಪರ್ಸನ್ಗೂ ಕೂಡ ಗೊತ್ತಾಗ್ತಾ ಇರೋದ್ರಿಂದ ಅವರು ನಿಮ್ಮಿಂದ ದೂರ ಇರುವಂತಹ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ನೆಕ್ಸ್ಟ್ ಏನಂದ್ರೆ ಬೌಂಡ್ರೀಸ್. ಏನ್ ಈ ಬೌಂಡ್ರೀಸನ್ನ ಹಾಕಿದ್ರು ಅಥವಾ ಏನ್ ಈ ಬೌಂಡ್ರೀಸ್ ಪ್ರೀತಿಯಲ್ಲಿ ಇತ್ತೋ ಆ ಬೌಂಡ್ರೀಸ್ಗಳು ಈಗ ಇಲ್ಲ. ಅದೇ ಬೌಂಡ್ರೀಸ್ ರಿವರ್ಸ್ ಆಗಿ ಅವರಿಗೆ ನೀವು ಮಾಡ್ತಾ ಇರೋದ್ರಿಂದ, ಅಂದ್ರೆ ಏನು ಇವಾಗ ನೀನು ಅಲ್ಲಿಗೆ ಹೋಗ್ಬೇಡ ಅನ್ನೋದು. ಫಾರ್ ಎಕ್ಸಾಂಪಲ್ ನಾನು ಹೇಳ್ತೀನಿ, ನಿಮ್ಮ ಸಿಚುಯೇಷನ್ಸ್ಗಳನ್ನು ನೀವು ಅರ್ಥ ಮಾಡ್ಕೊಳ್ಳಿ. ಓಕೆ, ಫಾರ್ ಎಕ್ಸಾಂಪಲ್ ತುಂಬ ಸ್ವತಂತ್ರವನ್ನು ಕೊಡದೇ ಇರುವಂಥದ್ದು, ಎಲ್ಲಿಗಾದರೂ ಹೋಗ್ತಾ ಇದ್ರೆ ಅವರಿಗೆ ಫೋನ್ ಕಾಲ್ಸಿನ ಮೂಲಕ ನೀವು ಮೆಸೇಜನ್ನು ಮಾಡಬೇಕು, ನಾನು ಅಲ್ಲಿಗೆ ಹೋಗ್ತಾ ಇದ್ದೀನಿ, ಇಲ್ಲಿಗೆ ಹೋಗ್ತಾ ಇದ್ದೀನಿ. ಅವ್ರೇನಾದರೂ ಬೇಡ ಅಂದರೆ ನೀವು ಸುಮ್ಮನೆ ನಿಲ್ಲಿಸ್ತಾ ಇದ್ರಿ, ಅದೆಲ್ಲವನ್ನು ನೀವು ಹಿಂದೆ ಮಾಡ್ತಾ ಇದ್ರಿ. ಬಟ್ ಈಗ ಅದು ಯಾವುದನ್ನು ನೀವು ಕೇಳೋದಿಲ್ಲ. ಏನೇ ಬೌಂಡ್ರೀಸನ್ನು ಹಾಕಿದ್ರೂ ಕೂಡ ಅದು ಯಾವುದನ್ನು ಕೂಡ ನೀವು ಫಾಲೋ ಮಾಡೋದಿಲ್ಲ ಅನ್ನುವಂಥದ್ದು. ಮತ್ತು ನಾನು ಹಲವಾರು ಈ ಪ್ರೀತಿಯ ವಿಚಾರದಲ್ಲಿ ಚಾಲೆಂಜಸ್ಗಳನ್ನ ಫೇಸ್ ಮಾಡಬೇಕಾಗತ್ತೆ, ಸೊ ನನಗೆ ಬೌಂಡ್ರೀಸನ್ನು ಹಾಕ್ತಾರಲ್ಲ ಅನ್ನುವಂತಹ ಆಲೋಚನೆಯನ್ನು ಮಾಡಿ ಅವರು ನಿಮ್ಮ ಪ್ರೀತಿಯಿಂದ ಇದ್ದಕ್ಕಿದ್ದಂತೆ ದೂರ ಹೋಗುವಂತಹ ಪ್ರಯತ್ನವನ್ನ ಮಾಡ್ತಾ ಇರ್ತಾರೆ. ನೆಕ್ಸ್ಟ್ ಕಾರ್ಡಿನಲ್ಲಿ ಫೈವ್ ಆಫ್ ವ್ಯಾಂಟ್ ಬಂದಿರೋದ್ರಿಂದ ಕಾನ್ಫ್ಲಿಕ್ಟ್, ತುಂಬ ಜಗಳಗಳು ನಿಮ್ಮಿಬ್ಬರ ಮಧ್ಯದಲ್ಲಿ ಆಗತ್ತೆ, ಹಲವಾರು ಆರ್ಗ್ಯುಮೆಂಟ್ಸ್ಗಳು ನಿಮ್ಮಿಬ್ಬರ ಮಧ್ಯದಲ್ಲಿ ಆಗತ್ತೆ, ಒಬ್ರಿಗೊಬ್ಬರಿಗೆ ಕಾಂಪಿಟೇಷನ್ ಅನ್ನುವಂತಹ ರೀತಿಯಲ್ಲಿ ಇರತ್ತೆ. ಪ್ರೀತಿಯಲ್ಲಿ ಹೊಂದಾಣಿಕೆ ಇರಬೇಕು, ಸಾಮರಸ್ಯ ಇರಬೇಕು, ಮತ್ತೆ ಈಕ್ವಲ್ ಗಿವ್ ಅಂಡ್ ಟೇಕ್ ಅನ್ನುವಂತಹ ಫೀಲಿಂಗ್ಗಳ ಶೇರಿಂಗ್ಗಳಿರಬೇಕು. ಸೊ ಅದ್ಯಾವುದೂ ಕೂಡ ನಿಮ್ಮಿಬ್ಬರ ಮಧ್ಯದಲ್ಲಿ ಇರೋದಿಲ್ಲ. ಆ ಕಾರಣಗಳಿಗೋಸ್ಕರವಾಗಿಯೇ ಅವರು ನಿಮ್ಮಿಂದ ದೂರ ಇರುವಂತಹ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ನೆಕ್ಸ್ಟ್ ಕಾರ್ಡಿನಲ್ಲಿ ಏನಂದ್ರೆ ಅವಾಯ್ಡಿಂಗ್, ನೀವು ಅವರನ್ನ ಅವಾಯ್ಡ್ ಮಾಡ್ತಾ ಇರುವಂತಹದ್ದು. ಹಲವಾರು ವಿಚಾರಗಳಲ್ಲಿ ನೀವು ನಿಮ್ಮ ಪರ್ಸನ್ ಅನ್ನ ಅವಾಯ್ಡ್ ಮಾಡ್ತಾ ಇರುವಂತಹದ್ದು, ಮತ್ತೆ ನಿಮ್ಮ ಪರ್ಸನ್ಗಳಿಗೆ ಟ್ರಿಕಿಯಾಗಿ ಬಿಹೇವ್ ಅನ್ನ ಮಾಡಿದಾಗ, ಮತ್ತೆ ಈ ಪ್ರೀತಿಯಲ್ಲಿ ಅವ್ರಿಗೆ ಏನ್ ಅನ್ಸುತ್ತೆ ಅಂದ್ರೆ ಡಿಸ್ಹಾನೆಸ್ಟಿಯನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ, ನನ್ಗೆ ಯಾಕೋ ಅನುಮಾನ ಅನ್ನುವಂತಹ ಒಂದು ಮನಸ್ಥಿತಿ ಅವರಿಗೆ ಇರುತ್ತೆ. ಯಾಕಂದ್ರೆ ಅನುಮಾನ ಅನ್ನುವಂತಹದ್ದು ಬಹಳಷ್ಟು ದೊಡ್ಡದಾಗಿ ಯಾವಾಗ ಆಗುತ್ತೋ ಆಗ ಪ್ರೀತಿಯಲ್ಲಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಗಳು ಖಂಡಿತವಾಗಿಯೂ ಬರುತ್ತೆ, ಆರ್ಗ್ಯುಮೆಂಟ್ಸ್ಗಳು ಆಗತ್ತೆ, ಕಾನ್ಫ್ಲಿಕ್ಟ್ಗಳು ಕೂಡ ಆಗತ್ತೆ. ಟ್ರಸ್ಟ್ ಇಶ್ಯೂಸ್ಗಳು ಯಾವಾಗ ಆಗುತ್ತೋ, ಈ ಪ್ರೀತಿಯಲ್ಲಿ ಹಾನೆಸ್ಟ್ ಇಲ್ಲ, ಪ್ರಾಮಾಣಿಕತೆಯಿಂದ ನನ್ನ ನನ್ನಲ್ಲಿ ಪ್ರೀತಿಯಲ್ಲಿ ಇಲ್ಲ ಇವರು ಅನ್ನುವಂತಹ ಮನಸ್ಥಿತಿ ಇದ್ದಾಗಲೇ, ಈ ಮನಸ್ಥಿತಿ ಇರೋದ್ರಿಂದಲೇ ಇದ್ದಕ್ಕಿದ್ದಂತೆ ನಿಮ್ಮ ಪ್ರೀತಿಯ ವ್ಯಕ್ತಿ ನಿಮ್ಮಿಂದ ದೂರ ಹೋಗ್ತಾ ಇರುವಂತಹದ್ದು. ಯಾವುದನ್ನೂ ಕೂಡ ಎಕ್ಸ್ಪ್ಲನೇಷನ್ಸ್ ಕೊಡೋದಿಲ್ಲ ಅವರು. ನನಗೆ ಹಿಂಗೆ ಮಾಡ್ತಾ ಇದೆಯಾ, ಹಂಗೆ ಮಾಡ್ತಾ ಇದೆಯಾ, ನಾನು ಬೌಂಡ್ರೀಸನ್ನು ಹಾಕ್ತೆ, ಅದನ್ನು ದಾಟಿ ಹೋಗ್ತಾ ಇದೆಯಾ ಅನ್ನೋದಾಗ್ಲಿ, ನೀ ನನಗೆ ಕಾಂಪಿಟೇಷನ್ಸನ್ನು ಮಾಡ್ತಾ ಇದೆಯಾ ಅನ್ನೋದಾಗ್ಲಿ, ಅಥವಾ ಹಲವಾರು ವಿಚಾರಗಳಲ್ಲಿ ಅವಾಯ್ಡ್ನ ಮಾಡ್ತಾ ಇದೆಯಾ ಅಂತ ಎಷ್ಟು ಬಾರಿ ಹೇಳಿದ್ರು ನೀವೇನು ಕೇಳಿಸ್ಕೊತಾ ಇಲ್ಲ, ಅಥವಾ ನೀವೇನು ಅದನ್ನೇನು ಚೇಂಜ್ ಮಾಡದೇ ಇರೋದ್ರಿಂದ ಯಾಕೋ ಈ ಪ್ರೀತಿಯಲ್ಲಿ ಪ್ರಾಮಾಣಿಕತೆ ಅನ್ನೋದು ಇಲ್ಲ. ಸೊ ಇಲ್ಲಿಂದ ನಾವು ದೂರ ಇರುವಂತಹ ಪ್ರಯತ್ನವನ್ನೇ ಮಾಡಬೇಕು ಅನ್ನುವಂತಹ ಮನಸ್ಥಿತಿಯನ್ನ ಇಟ್ಕೊಂಡು ಇದ್ದಕ್ಕಿದ್ದಂತೆ ನಿಮ್ಮಿಂದ ದೂರ ಹೋಗುವಂತಹ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ ಒನ್ ಅವರ ರೀಡಿಂಗ್ ಆಗಿರತ್ತೆ. ಈ ತರಹದ ರೀಡಿಂಗ್ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರುವಂತಹ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ. ನಾನು ನಿಮ್ಮನ್ನು ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೇನೆ ಅಂತ ಹೇಳ್ತಾ ಅಲ್ಲಿವರೆಗೂ take care, bye, go to the next pile number two. ಯಾರೆಲ್ಲ ಸ್ವೀಟ್ ಕಾರ್ನ್ ಅನ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದೀರೋ ಸೊ ಅವರಿಗೆ ಈ ರೀಡಿಂಗ್. ಓಕೆ, ಯಾಕೆ ಇದ್ದಕ್ಕಿದ್ದಂತೆ ನಿಮ್ಮ ಪ್ರೀತಿಯ ವ್ಯಕ್ತಿ ನಿಮ್ಮಿಂದ ದೂರ ಹೋಗೋದಕ್ಕೆ ಕಾರಣ ಏನು ಅನ್ನೋದಾದರೆ ಟ್ರಸ್ಟ್ ಇಶ್ಯೂ, ನಂಬಿಕೆಯ ಕೊರತೆ, ನಂಬೋದಿಲ್ಲ. ಯಾಕಂದರೆ ಹಲವಾರು ವಿಚಾರಗಳಲ್ಲಿ ನಿಮ್ಮ ಹತ್ರ ತಪ್ಪನ್ನು ಕಂಡುಹಿಡಿತಾ ಇರ್ತಾರೆ, ತಪ್ಪಾಗಿದೆ ತಪ್ಪಾಗಿದೆ ಅನ್ನುವಂತಹದ್ದು. ಯೂನಿವರ್ಸಿನಲ್ಲಿ ಟ್ರಸ್ಟ್ ಇಶ್ಯೂಸ್ಗಳು ಯಾವಾಗ ಆಗುತ್ತೋ ಆಗ ಪ್ರೀತಿಯಲ್ಲಿ ಇದ್ದಕ್ಕಿದ್ದಂತೆ ದೂರ ಹೋಗುವಂತಹ ಸಾಧ್ಯತೆಗಳು ಇರುತ್ತೆ, ಅದೇ ಆಗಿರುವಂತಹದ್ದು. ನೆಕ್ಸ್ಟ್ ಏನಪ್ಪ ಅಂದರೆ ಪ್ರೀತಿಯ ವಿಚಾರದಲ್ಲಿ ಅವ್ರು ಹೇಳುವಂತಹದ್ದು ಇದ್ದಕ್ಕಿದ್ದಂತೆ ದೂರ ಹೋಗೋದಕ್ಕೆ ಕಾರಣ ಲ್ಯಾಕ್ ಆಫ್ ಫೋಕಸ್ ಅನ್ನುವಂತಹ ಮಾಹಿತಿಯನ್ನು ಕೊಡ್ತಾ ಇದ್ದಾರೆ. ಏನಂದರೆ ನನ್ನ ಬಗ್ಗೆ ಗಮನವನ್ನು ಕೊಡಲ್ಲ, ನನಗೋಸ್ಕರ ಟೈಮನ್ನು ಕೊಡಲ್ಲ, ನನ್ನನ್ನು ಇಗ್ನೋರ್ ಮಾಡುವಂತಹದ್ದು, ಮತ್ತು ನನ್ನ ಬಗ್ಗೆ ಯಾವುದೇ ರೀತಿಯ ಇಂಟ್ರೆಸ್ಟ್ ಇಲ್ಲ ಅನ್ನುವಂತಹ ಕಾರಣವನ್ನು ಕೊಡ್ತಾ ಇದ್ದಾರೆ. ಮತ್ತು ಸಿಂಗಲ್ ಆಗಿದ್ದಾಗಲೇ ಚೆನ್ನಾಗಿತ್ತು, ಎಲ್ಲವೂ ಚೆನ್ನಾಗಿತ್ತು, ಇಂಡಿಪೆಂಡೆಂಟ್ ಆಗಿತ್ತು, ಎಲ್ಲವೂ ಕೂಡ ಸಮಾಧಾನಕರವಾದ ರೀತಿಯಲ್ಲಿಯೇ ಹೋಗ್ತಾ ಇತ್ತು. ಆದರೆ ಈ ಪ್ರೀತಿಯಲ್ಲಿ ಬಂದಮೇಲೆ ನನಗೆ ಟೈಮೇ ಕೊಡಲ್ಲ, ನನಗೋಸ್ಕರ ನಾನು ಟೈಮ್ ಕೊಡಲ್ಲ, ಅಂದರೆ ನನಗೋಸ್ಕರ ಅಂತ ಒಂದು ಏನು ಈ ಪ್ರೀತಿಯ ಟೈಮ್ ಅಂತ ಇರುತ್ತೋ ಅದನ್ನು ಕೊಡೋದಿಲ್ಲ. ಸೊ ಅಂದಮೇಲೆ ನಾನು ಯಾಕೆ ಈ ಪ್ರೀತಿಯಲ್ಲಿ ಇರಬೇಕು ಅನ್ನುವಂತಹ ಕಾರಣವನ್ನು ಕೊಡ್ತಾ ಇದ್ದಾರೆ. ಇನ್ನೊಂದು, ನಾನು ಎಷ್ಟೇ ಪೇಷನ್ಸ್ ಆಗಿ ಇದ್ರೂ ಕೂಡ ಯಾವುದೋ ಯಾವುದೋ ಪ್ಲ್ಯಾನ್ಗಳನ್ನು ಪ್ರೀತಿಯ ವಿಚಾರದಲ್ಲಿ ನಾನು ಮಾಡಿಕೊಂಡ್ರೂ ಕೂಡ ಅದೆಲ್ಲವನ್ನು ಡಿಲೇ ರೂಪದಲ್ಲಿಯೇ ಇಟ್ಟಿರ್ತಾರೆ. ಫಾರ್ ಎಕ್ಸಾಂಪಲ್, ನಾವೆಲ್ಲಿಯಾದರೂ ಹೋಗಬೇಕು ಅಂದ್ಕೊಂಡ್ರೆ ಅಥವಾ ಫಾರ್ ಎಕ್ಸಾಂಪಲ್ ಯಾವುದಾದ್ರೂ ಪ್ರೀತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ಲ್ಯಾನ್ಗಳನ್ನು ಮಾಡಿಕೊಂಡ್ರೆ ನೀವು ಅದನ್ನು ಡಿಲೇಸ್ ಮಾಡ್ತಾ ಇರ್ತೀರ. ನನಗೆ ಬರೋಕ್ಕಾಗಲ್ಲ ಅಂತನೋ, ಅಯ್ಯೋ ಇವತ್ತು ನಾನು ತುಂಬ ಬ್ಯುಸಿ ಅಂತನೋ ಏನೋ ಒಂದು ಕಾರಣವನ್ನು ಹೇಳಿ ತಪ್ಪಿಸ್ಕೊತಾ ಇರ್ತೀರಾ ಅನ್ನುವಂತಹದ್ದು ಅವರು ಕೊಡ್ತಾ ಇರುವಂತಹ ಇನ್ನೊಂದು ಕಾರಣ ಆಗಿರತ್ತೆ. ಮತ್ತಿನ್ನೊಂದು ಏನಪ್ಪ ಅಂದರೆ ಓವರ್ ಥಿಂಕಿಂಗ್, ತುಂಬ ಓವರ್ ಆಗಿ ಥಿಂಕ್ ಮಾಡುವಂಥದ್ದು, ತುಂಬ ಸ್ಟ್ರೆಸ್ ಮಾಡ್ಕೊಳ್ಳುವಂತಹದ್ದು, ಮತ್ತು ಏನೋ ಭಾಳ ರೆಸ್ಪಾನ್ಸಿಬಿಲಿಟೀಸ್ಗಳು ಇದೆಯೇನೋ ಅನ್ನುವಂತಹ ರೀತಿಯಲ್ಲಿ ನಡ್ಕೊಳ್ಳೋ ಅಂಥದ್ದು ನನಗಿಷ್ಟ ಆಗಲ್ಲ. ಅದಕ್ಕೋಸ್ಕರವಾಗಿಯೇ ನಾನು ಪ್ರೀತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ದೂರ ಇರ್ತೀನಿ. ಮತ್ತು ಪ್ರೀತಿಯಲ್ಲಿ ಹೆವಿ ರೆಸ್ಪಾನ್ಸಿಬಿಲಿಟೀಸನ್ನು ಕೊಟ್ಟಾಗಲೂ ಕೂಡ ನನಗೆ ಇಷ್ಟ ಆಗೋದಿಲ್ಲ. ನನಗೆ ಯಾವುದೇ ರೀತಿಯ ಬರ್ಡನನ್ನು ಕೊಡಬಾರ್ದು ಅನ್ನುವಂತಹ ಮನಸ್ಥಿತಿ ಅವ್ರಿಗಿರುವಂತಹದ್ದು. ಮತ್ತು ಪ್ರೀತಿ ವಿಚಾರಕ್ಕೆ ಸಂಬಂಧಿಸಿದಂತೆ ಯಾವುದೇ ರೀತಿಯ ಕಮಿಟ್ಮೆಂಟನ್ನು ನಾನು ಕೊಡೋದಿಲ್ಲ. ಸದ್ಯಕ್ಕೆ ನಾನು ಯಾವುದೇ ಕಮಿಟ್ಮೆಂಟನ್ನು ಕೊಡೋ ಪರಿಸ್ಥಿತಿಯಲ್ಲಿ ಇಲ್ಲ. ಯಾವಾಗ ನೀವು ಕಮಿಟ್ಮೆಂಟನ್ನು ಕೇಳೋದಕ್ಕೆ ಶುರು ಮಾಡ್ತಿರೋ ಹಾಟ್ ಆ್ಯಂಡ್ ಕೋಲ್ಡ್ ಅನ್ನೋ ರೀತಿಯಲ್ಲಿ ಇರತ್ತೆ. ಏನಾದರೂ ನೀವು ಸೀರಿಯಸ್ ಕಮಿಟ್ಮೆಂಟಿನ ಬಗ್ಗೆ ನೀವು ಕೇಳ್ತಾ ಹೋದರೆ ಅವರಿಗೆ ನಿಮ್ಮಿಂದ ದೂರ ಇರುವಂತಹ ಪ್ರಯತ್ನಗಳನ್ನು ಮಾಡುವಂತಹದ್ದು. ಮತ್ತು ಇಂಪಲ್ಸಿವ್ ಆಗಿ ಬಿಹೇವನ್ನು ಮಾಡುವಂತಹದ್ದು ಕೂಡ ರೆಪ್ರೆಸೆಂಟ್ ಆಗ್ತಾ ಇದೆ. ಪ್ರೀತಿಯ ವಿಚಾರದಲ್ಲಿ ಟ್ರಸ್ಟ್ ಇಶ್ಯೂಸ್ಗಳಿರುತ್ತೆ, ಮತ್ತು ನನ್ನ ಗಮನಿಸ್ತಾ ಇಲ್ಲ, ಇಂಟ್ರೆಸ್ಟ್ ಇಲ್ಲ, ನಾನು ಒಂಟಿಯಾಗಿ ಇದ್ದಾಗ ಎಲ್ಲವೂ ಚೆನ್ನಾಗಿತ್ತು, ನನಗೋಸ್ಕರ ಟೈಮನ್ನು ಕೊಡಲ್ಲ, ನಾನು ಎಷ್ಟು ಪೇಷನ್ಸ್ ಆಗಿದ್ರೂ ಕೂಡ ಈ ಪ್ರೀತಿಯಲ್ಲಿ ಯಾವುದೇ ರೀತಿಯ ಸಮಾಧಾನ ಇಲ್ಲ, ಮತ್ತು ಈ ಪ್ರೀತಿಯಲ್ಲಿ ತುಂಬ ಸಿಟ್ಟುಗಳಿರತ್ತೆ, ಮತ್ತು ಯಾವುದೇ ರೀತಿಯ ಕಮಿಟ್ಮೆಂಟುಗಳು ಕೂಡ ಇರೋದಿಲ್ಲ. ಸೊ ಆ ಕಾರಣಗಳಿಗೋಸ್ಕರವಾಗಿಯೇ ನಾನು ಈ ಪ್ರೀತಿಯಿಂದ ದೂರ ಹೋಗ್ತಾ ಇರುವಂತಹದ್ದು ಅನ್ನುವಂತಹ ಮಾಹಿತಿಯನ್ನು ಅಥವಾ ರೀಸನ್ಸನ್ನು ಕೊಡ್ತಾ ಇದ್ದಾರೆ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ ಟೂ ಅವರ ರೀಡಿಂಗ್ ಆಗಿರುತ್ತೆ. ಈ ತರಹದ ರೀಡಿಂಗ್ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂತಹ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ನಾನು ನಿಮ್ಮನ್ನ ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.